ಮಕ್ಕಳಲ್ಲಿ ಶಿಸ್ತು ಬೆಳೆಸುವುದು ಅಂದರೆ ಕಠಿಣವಾಗಿ ಹಿಡಿಯುವುದು ಅಲ್ಲ, ಪ್ರೀತಿ ಮತ್ತು ನಿಯಮ ಎರಡನ್ನೂ ಸಮತೋಲನದಿಂದ ಕಲಿಸುವುದಾಗಿದೆ. ಹಾಗಾದರೆ ಮಕ್ಕಳಲ್ಲಿ ಶಿಸ್ತು ಬೆಳೆಸಲು ಕೆಲವು ಸಲಹೆಗಳನ್ನು ನೋಡೋಣ. ಮೊದಲನೆಯದಾಗಿ ಮನೆಯ ವಾತಾವರಣ. ತಾವು ಮಾದರಿಯಾಗಿ, ಅಂದರೆ ಮಕ್ಕಳು ಹೇಳಿದ್ದನ್ನು ಕೇಳುವುದಕ್ಕಿಂತ ಮಾಡಿದ್ದನ್ನು ನೋಡಿಕೊಂಡೇ ಹೆಚ್ಚು ಕಲಿಯುತ್ತಾರೆ. ನಿಯಮಾವಳಿ: ಊಟ, ಆಟ, ಓದು, ನಿದ್ರೆ ಇವುಗಳಿಗೆ ನಿಗದಿತ ಸಮಯ ಇರಲಿ. ಪ್ರೀತಿ ಮತ್ತು ಗಡಿಗಳು. ತುಂಬ ಸಡಿಲಿಕೆ ಕೊಟ್ಟರೂ ತಪ್ಪು, ತುಂಬ ಕಠಿಣತೆ ತೋರಿದರೂ ತಪ್ಪು. ಇವೆರಡರ ನಡುವೆ ಸಮತೋಲನ ಅಗತ್ಯ. ಎರಡನೆಯದಾಗಿ ಕಲಿಕೆ ಮತ್ತು ಹೊಣೆಗಾರಿಕೆ. ವಯಸ್ಸಿಗೆ ತಕ್ಕ ಸಣ್ಣ ಹೊಣೆಗಾರಿಕೆ ಕೊಡಿ. ಚಪ್ಪಲಿ ಜೋಡಿಸುವುದು, ಪುಸ್ತಕ ಜೋಡಿಸುವುದು, ನೀರು ತರುವುದು ಹೀಗೆ. ತಪ್ಪು ಮಾಡಿದರೆ ಅದರ ಪರಿಣಾಮವನ್ನು ತಾವೇ ಅನುಭವಿಸಲು ಬಿಡಿ. ಅಂದರೆ ಹೆಚ್ಚು ಟಿವಿ ನೋಡಿದರೆ ಓದಿಗೆ ಸಮಯ ಕಡಿಮೆಯಾಗುವುದು ಎಂದು ತೋರಿಸಿ. ಪ್ರಶಂಸೆಯ ಮೂಲಕ ಪ್ರೋತ್ಸಾಹಿಸಿ. ತಪ್ಪನ್ನು ಗದರಿಸಿ ಸರಿಪಡಿಸುವುದಕ್ಕಿಂತ ಒಳ್ಳೆಯದನ್ನು ಹೊಗಳಿ ಬೆಳೆಸಿದರೆ ಶಿಸ್ತು ಸಹಜವಾಗುತ್ತದೆ. ನೆಕ್ಸ್ಟ್ ಒನ್ನು ತಂತ್ರಜ್ಞಾನ ಮತ್ತು ಸಮಯ. ಮೊಬೈಲ್ ಅಥವಾ ಟಿವಿ ಅಥವಾ ಗೇಮ್ಗಳಿಗೆ ನಿಗದಿತ ಸಮಯ ಇಡಿ. ಅದನ್ನು ಪಾಲಿಸಿದಾಗ ಪ್ರಶಂಸಿಸಿ. ಮೀರಿ ಬಳಸಿದರೆ ಪರಿಣಾಮ ತಿಳಿಸಿ. ನೆಕ್ಸ್ಟ್ ಒನ್ನು ಮನೋವೈಜ್ಞಾನಿಕ ಅಂಶ. ಮಕ್ಕಳನ್ನು ಹೋಲಿಕೆ ಮಾಡಬೇಡಿ. ಅವರ ಸ್ನೇಹಿತ, ಅಣ್ಣ ಅಥವಾ ಅಕ್ಕನ ಜೊತೆ ಹೀಗೆ ಹೋಲಿಕೆ ಮಾಡಬಾರದು. ತಪ್ಪು ಮಾಡಿದರೆ ತಪ್ಪು ತಪ್ಪೇ ಎಂದು ಶಾಂತವಾಗಿ ತಿಳಿಸಿ. ಆದರೆ ನೀನು ಕೆಟ್ಟವನು ಅಥವಾ ಕೆಟ್ಟವಳು ಎಂದು ಹೇಳಬೇಡಿ. ಚಿಕ್ಕ ಸಾಧನೆಗೂ ಶ್ಲಾಘನೆ ನೀಡಿ, ಅಂದರೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ. ದಿನನಿತ್ಯದ ಸರಳ ಶಿಸ್ತಿನ ಅಭ್ಯಾಸಗಳು ಈ ರೀತಿ ಇವೆ. ಊಟಕ್ಕಿಂತ ಮೊದಲು ಕೈ ತೊಳೆಯುವುದು, ಹಾಸಿಗೆಯಿಂದ ಎದ್ದ ತಕ್ಷಣ ಹಾಸಿಗೆ ಸರಿ ಮಾಡುವುದು, ಹಿರಿಯರಿಗೆ ನಮಸ್ಕಾರ ಮಾಡುವುದು, ಪುಸ್ತಕ ಅಥವಾ ಆಟಿಕೆ ಬಳಸಿದ ಮೇಲೆ ಜಾಗಕ್ಕೆ ಇಡುವುದು. ಎಲ್ಲರಿಗೂ ಧನ್ಯವಾದಗಳು.